ಅರಸೀಕೆರೆ ತಾಲೂಕಿನ ಕಣಕಟ್ಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅತ್ಯಾಧುನಿಕ ಕ್ಷಯರೋಗ ಪತ್ತೆ ಹಚ್ಚುವ ಯಂತ್ರಕ್ಕೆ ಶಾಸಕ ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆ.ಎಂ. ಶಿವಲಿಂಗೇಗೌಡ ಚಾಲನೆ ನೀಡಿದರು.
ರೂಪಾಯಿ ಕೂಡ ಹೊರೆ ಆಗಿಲ್ಲ, ತುಂಬ ಅನುಕೂಲ ಆಗಿದೆ. ಇದು ECG machine, ತುಂಬ ಅಡ್ವಾನ್ಸ್ಡ್ ECG machine. ಇದು ಡೆಂಗ್ಯೂ ಜ್ವರ, ಬೇರೆ ಯಾವ ಜ್ವರ, ವೈರಲ್ ಜ್ವರನ, ಬ್ಯಾಕ್ಟೀರಿಯಲ್ ಜ್ವರನ, ಆಮೇಲೆ ರಕ್ತದಲ್ಲಿನ ಸಮಸ್ಯೆಗಳು ಅದರಲ್ಲಿ ಬರುತ್ತೆ. ಅದರಲ್ಲಿ ಕೊಲೆಸ್ಟ್ರಾಲ್, ಕಿಡ್ನಿ, ಲಿವರು ಎಲ್ಲ ಫಂಕ್ಷನ್ ಬರುತ್ತೆ. ಎಲೆಕ್ಟ್ರೋಲೈಟ್ಸು, ಒಂದು ಎಲೆಕ್ಟ್ರೋಲೈಟ್ಸ್ ಮಾಡಿಸ್ಬೇಕಂದ್ರೆ 1000 ರೂಪಾಯಿ ಆಗ್ತದೆ ಹೊರಗಡೆ, ನಮ್ಮಲ್ಲಿ ಫ್ರೀ ಆಗ್ತದೆ. ಅದಕ್ಕೇನು ರಿಯೇಜೆಂಟ್ಸ್ ಬೇಕು ನಾವು ಎಲ್ಲ.
ಒಂದು ಮಿಷಿನ್ ಏನು ಅನುಕೂಲ ಆಗ್ತದೆಪ್ಪ ಅಂತ ಅಂದ್ರೆ, ನಾವು ಎಲ್ಲ ತಾಲೂಕಿನ ಎಲ್ಲ ಭಾಗದಲ್ಲೂ ಅಂದ್ರೆ ಮೈಕ್ರೋಸ್ಕೋಪಿನಲ್ಲಿ ನೆಗೆಟಿವ್ ಬಂದು ನಾವು ಡೆಫಿನೆಟ್ಲಿ ಅದು ಪಾಸಿಟಿವ್ ಇದೆ, ತುಂಬಾ ನಾವು ಸಸ್ಪೆಕ್ಟ್ ಮಾಡ್ತಾ ಇದ್ರೆ ಪಾಸಿಟಿವ್ ಇದ್ದೇ ಇದೆ ಅಂದಾಗ ಇಲ್ಲಿ ನೆಗೆಟಿವ್ ಬಂದಿದ್ರು ಅಲ್ಲಿಗೆ ಎಲ್ಲಿ ತಾಲೂಕು ಹಾಸ್ಪಿಟ್ಲಿಗೆ ಸ್ಲೈಡ್ ತರಿಸ್ಕೊಂಡು ಅಥವಾ ಸ್ಯಾಂಪಲ್ ತರಿಸ್ಕೊಂಡು ಟೆಸ್ಟ್ ಮಾಡಿ ವಾಪಸ್ ರಿಸಲ್ಟ್ ಕೊಡೋದಕ್ಕೆ ಒಂದು ವಾರ ಆಗೋದು. ಅದೆಲ್ಲ ತಪ್ಪುತ್ತೆ. ಈ ಒಂದು ಕಣಕಟ್ಟೆ ಭಾಗ ಇರ್ಬೋದು, ಬಾಣಾವರದ ಅರ್ಧ ಭಾಗ ಇರ್ಬೋದು, ಇಲ್ಲಿಗೇನೆ ನಾವು ಕಳಿಸ್ಬೋದು. ಯಾಕಂದ್ರೆ ಇಡೀ ತಾಲೂಕಿಗೆ ಒಂದೇ ಒಂದು ಮಿಷಿನ್ ಅಷ್ಟೇ ಇದ್ದಿದ್ದು. ಸೊ ಹಂಗಾಗಿ ಇದು ನಮಗೆ ತುಂಬ ಅನುಕೂಲ ಆಗುತ್ತೆ. TB ಪತ್ತೆ ಹಚ್ಚೋದ್ರಲ್ಲಿ ನಮ್ಮದು TB cases ನಮ್ಮದು ಲೋಡ್ ಜಾಸ್ತಿ ಇದೆ. ಆ್ಯಕ್ಚುಲಿ 243 ಕೇಸ್ ಇದೆ ನಮ್ಮ ತಾಲೂಕಲ್ಲಿ. ಕಂಪೇರ್ ಟು ಬೇರೆ ತಾಲೂಕಿಗೆ ಹೋಲಿಸ್ಕೊಂಡ್ರೆ ನಮ್ಮ ಜಿಲ್ಲೆನಲ್ಲಿ ಅತಿ ಹೆಚ್ಚು ಇದೆ TB ಇದಕ್ಕೆ. ಈಗೇನು ನಾವು ಕ್ಷಯಮುಕ್ತ ಭಾರತದೆಡೆಗೆ ಹೋಗ್ತಾ ಇದ್ದೀವಿ, 2030ಕ್ಕೆ ನಾವು ಕ್ಷಯಮುಕ್ತ ಭಾರತ ಅಂತ ಮಾಡ್ಬೇಕಂತ ಇದ್ದೀವಿ. ಅದು ಈ ಒಂದು ಬೇಗ ಪತ್ತೆ ಹಚ್ಚೋದ್ರಿಂದ ಅತಿ ಬೇಗ ನಾವು ಅದನ್ನ ಅಚೀವ್ ಮಾಡ್ತೀವಿ ಅಂತ ನಾವು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದನ್ನ ಈ ಒಂದು ಪ್ರಯತ್ನ ಮಾಡೋದಕ್ಕೆ ಡಾಕ್ಟರ್ ರಂಗನಾಥ್ ಸರ್ ತುಂಬಾ ಏನು ತುಂಬಾನೇ ಇದು ಅಮೌಂಟನ್ನು ಸೇವ್ ಮಾಡಿಕೊಂಡು ಬರುವಂತಹ ಒಂದು NRHM ಇರ್ಬೋದು ಅಥವಾ ಒಂದು ABRK save ಮಾಡಿಕೊಂಡು ಈ ಒಂದು ಅಮೌಂಟ್ ಮಾಡಿ ಇದು ತುಂಬಾ ಅಂದ್ರೆ ಹೈರಾರ್ಕಿ ಮಟ್ಟದಲ್ಲೆಲ್ಲ ಪರ್ಮಿಷನ್ ತಗೊಂಡು ಒಂದು ಟೆಂಡರ್ ಮುಖಾಂತರ ಖರೀದಿಸಿರ್ತಾರೆ. ಇದು ತುಂಬಾ ಸುಮಾರು ಒಂದು ಅರ್ಧ ಭಾಗ ಈ ಕಡೆ ಅರ್ಧ ಭಾಗ ತಾಲೂಕಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ವಿಶ್ವಾಸವನ್ನು ಹೇಳ್ತಾ, ರಂಗನಾಥ್ ಸರ್ ಇದೇ ತರ ಇವ್ರ ಎಫರ್ಟ್ ಹಾಕ್ಲಿ.
ಒಂದು ಧ್ಯೇಯವನ್ನು ಇಟ್ಕೊಂಡು ಆಸ್ಪತ್ರೆಗೆ ರೋಗಿಗಳ ಆರೈಕೆಗೆ ಏನು ಬೇಕೋ ಎಲ್ಲದೂ ಕೊಡೋಕ್ಕೆ ಸಿದ್ಧವಾಗಿದೆ, ಕೊಡ್ತಾ ಇದೆ. ಆದರೆ ಇದನ್ನು ತಲುಪಿಸೋ ಕೆಲಸ ನಾವು ಆಸ್ಪತ್ರೆಯ ಮುಖ್ಯಸ್ಥರಾಗಿ ಆ ಕೆಲಸ ನಾವು ಮಾಡಬೇಕಾಗಿದೆ, ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇದು ಅರಸೀಕೆರೆ ಕೇಂದ್ರ ಭಾಗದಿಂದ ತುಂಬ ದೂರ ಇರೋದ್ರಿಂದ ಇಲ್ಲಿಂದ ಅಲ್ಲಿಗೆ ಹೋಗಿ ಪರೀಕ್ಷೆಗಳನ್ನ ನಡೆಸಿ, ಪರೀಕ್ಷೆಗಳನ್ನ ಮಾಡಿಸಿ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಸಾಹಸ ದುಸ್ಸರಾಗಿದೆ. ಹಾಗಾಗಿ ನಾವು ಈ ಒಂದು ಗ್ಯಾಪ್ ಅನಾಲಿಸಿಸ್ ಮಾಡಿ ಮನಗಂಡು ಇದನ್ನೆಲ್ಲರಿಗೂ ಗಮನಕ್ಕೆ ತಗೊಂಬಂದು ಏನೇನ್ ಪರೀಕ್ಷೆಗಳು ಬೇಕು ಕಾಯಿಲೆ ಪತ್ತೆ ಹಚ್ಚೋದಕ್ಕೆ. ಈಗ ಜ್ವರ ಬಿಡಲ್ಲ ವಾರಗಟ್ಲೆ, ಒಂದು ಡೆಂಗಿ ಜ್ವರ ಇದೆಯಾ, ಮಲೇರಿಯಾ ಇದೆಯಾ, ಬೇರೆ ಇತರ ವೈರಸ್ ಫೀವರ್ಗಳಿದೆಯಾ ಅಂತ ಪತ್ತೆ ಹಚ್ಚಬೇಕಾದ್ರೆ ಆ ಉಪಕರಣಗಳು ನಮ್ಮ ಆಸ್ಪತ್ರೆಯಲ್ಲಿ ಇರಬೇಕು. ಸರ್ಕಾರ ಅದನ್ನ ನಮಗೆ ಕೊಟ್ಟಿದೆ, ಅದ್ರ ಮೇಂಟೆನೆನ್ಸ್ ಕೂಡ ಕಾಲ ಕಾಲಕ್ಕೆ ಹಣ ಬಿಡುಗಡೆ ಮಾಡ್ತದೆ. ಇದರಿಂದ ನಮಗೇನಾಗ್ತದೆ, ರೋಗಿಗಳ ಚಿಕಿತ್ಸೆ ಕಾಯಿಲೆನ ಬೇಗ ಪತ್ತೆ ಹಚ್ಚಿದ್ರೆ ಮೊದಲು ಕಾಯಿಲೆನ ಕಂಡುಹಿಡಿಯೋದು ಫಸ್ಟ್ ಮುಖ್ಯವಾದ ಕೆಲಸ. ಒಂದ್ಸಲ ಕಾಯಿಲೆ ನಮಗೆ ಗುರುತು ಸಿಕ್ತು ಅಂದ್ರೆ ಚಿಕಿತ್ಸೆ ಮಾಡೋದು ಸುಲಭ ಆಗ್ತದೆ. ಹಾಗಾಗಿ ಆ ಉಪಕರಣ ಬಂದ ನಂತರ ಇಲ್ಲಿ TB ಕಾಯಿಲೆ ಏನಿದೆ, ಕ್ಷಯರೋಗ, ಅದು ಒಬ್ಬರಿಂದ ಒಬ್ರಿಗೆ ಬರುತ್ತೆ. ಈಗ ಶ್ವಾಸಕೋಶ TB ಬಂದ್ರೆ ಅದನ್ನ ಕಫದಲ್ಲಿ ಪರೀಕ್ಷೆ ಮಾಡಿ ಚಿಕಿತ್ಸೆ ಕೊಡ್ತಾರೆ. ಅದೇ ಮೆದುಳು TB ಬಂದ್ರೆ, ಈ ಮಕ್ಕಳುಗಳು ಏನಾದ್ರು ಬಂದ್ರೆ, ಓದೋ ಸಮಯದಲ್ಲಿ PUC ಸಮಯದಲ್ಲಿ ಬಂದ್ರೆ ಜೀವನನೇ ಉಲ್ಟಾ ಪಲ್ಟಾ ಆಗ್ತದೆ. ಅದೇ ದುಡಿಯೋ ವಯಸ್ಸಿನ ವ್ಯಕ್ತಿಗೆ ಮೂಳೆ TB ಬಂದ್ರೆ, ಮೂಳೆ ಕೊಲಾಪ್ಸ್ ಆದ್ರೆ ಕಾಲಿ ಸ್ವಾಧೀನ ಹೋಗ್ತದೆ, ಕುಟುಂಬ ಬೀದಿಗೆ ಬರ್ತದೆ. ಕಾಯಿಲೆಗಳು ಈ ಮಟ್ಟದ ಡ್ಯಾಮೇಜ್ ಅನ್ನ ಕುಟುಂಬಕ್ಕೆ ಮಾಡೋ ಸಾಧ್ಯತೆಗಳು ಇದೆ. ಇದನ್ನೆಲ್ಲ ಮನಗಂಡು ನಾವು ಪತ್ತೆ ಹಚ್ಚೋದಕ್ಕೆ ಇಲ್ಲಿ ಕಫ ಕಲೆಕ್ಟ್ ಮಾಡಿ ಅರಸೀಕೆರೆ ಕಳಿಸಿ, ಅಲ್ಲಿ ಇರೋದು ಒಂದೇ ಮಿಷಿನ್, ಅಲ್ಲಿ ತುಂಬಾ ಲೋಡ್ ಇದೆ, ಅಲ್ಲಿ ಪರೀಕ್ಷೆ ಕಾದು ಬರೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿತದೆ. ಸೊ ಇಲ್ಲಿ ರೋಗಿಗಳಿಗೆ, ಪೇಷಂಟ್ಗಳಿಗೆ ಇದೇನಪ್ಪ 4 ದಿವಸದಿಂದ ಇವತ್ತ ನಾಳೆ ಇವತ್ತ ನಾಳೆ ಅಂತ ಹೇಳ್ತಾರೆ ಡಾಕ್ಟ್ರು, ಇದೇನ್ ಕಳ್ಸೋದು ಅಂತ ಏನ್ ಮಾಡ್ತಾರೆ ಅವರು, ನಮ್ಮಲ್ಲಿ ವಿಶ್ವಾಸ ಕಳ್ಕೊತಾರೆ. ಅವ್ರಿಗೂ ನಮಗೂ ಒಂದು ಬಾಂಧವ್ಯ ಬಿರುಕು ಮೂಡ್ತದೆ. ಅದಾಗಬಾರ್ದು ಅಂದ್ರೆ ಅವ್ರಿಗೇನು ಅವಶ್ಯಕತೆ ಇದೆ ಅದು ಇಲ್ಲೇ ಆಗ್ಬೇಕು. ಸೊ ಹಾಗಾಗಿ ನಾವೇನ್ ಮಾಡಿ, ನಮ್ಗೇನು ಸರ್ಕಾರ ವರ್ಷ ವರ್ಷ ಅನುದಾನಗಳು ಕೊಡ್ತು, ಅದ್ರಲ್ಲಿ ನಾವು ಸ್ವಲ್ಪ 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 ಹಣವನ್ನು ಉಳಿಸಿ ಈ ಮಿಷಿನ್ ತರಿಸಲೇಬೇಕು ಅಂತ ನಾವು ದೃಢ ಸಂಕಲ್ಪ ಮಾಡಿ 18 ತಿಂಗಳಿಂದ ಏನೇನು ಅನುದಾನ ಅದ್ರಲ್ಲಿ 5,000 10,000 ಉಳಿಸಿ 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 7 ಲಕ್ಷ ರೂಪಾಯಿ ಕೂಡ ಹಾಕಿ ನಾವು ಈ ಮಿಷಿನ್ ತಂದಿದ್ದೀವಿ. ಇದರಿಂದ ಕಾಯಿಲೆ ಬೇಗ ಪತ್ತೆ ಹಾಕೋದಕ್ಕೆ ತುಂಬಾ ಸಹಕಾರಿಯಾಗಿದೆ.
ವೈಜ್ಞಾನಿಕತೆ ಬೆಳೆದಂತೆ ನಾವು ವೈಜ್ಞಾನಿಕರಾಗ್ತಾ ಇಲ್ಲ, ಅದರ ಸವಲತ್ತನ್ನು ಉಪಯೋಗಿಸ್ಕೊತಾ ಇಲ್ಲ. ಎಲ್ಲ ನಗರ ಪ್ರದೇಶಕ್ಕೆ ಸೀಮಿತ ಅಂತೇಳಿ ನಮ್ಮ ಭಾವನೆ. ಅದು ಬೆಂಗಳೂರಪ್ಪ, ಅದು ಹಾಸನಪ್ಪ, ಅಲ್ಲಿ ಮಾತ್ರ ಸಿಗುತ್ತೆ, ಇಲ್ಲಿ ಸಿಗೋದಿಲ್ಲ ಅಂತಕ್ಕಂಥ ಭಾವನೆ. ಈಗ ಡಾಕ್ಟ್ರುಗಳು ಅದರ ತಜ್ಞರು ಇದ್ರೆ, ರಂಗನಾಥ್ ಅವರಂತ ಡಾಕ್ಟ್ರುಗಳೇ ಎಲ್ಲ ಕಡೆನೂ ಬಂದ್ರೆ 28 ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದಾವೆ, ಘಟಕಗಳು.
24.
ನಾನು ಅಷ್ಟಕ್ಕೂ ಮಿಷಿನ್ ಕೊಡಿಸ್ತೀನಿ. ಮಿಷಿನ್ ತರೋದು ದೊಡ್ಡದಲ್ಲ, ಅದನ್ನ ಪತ್ತೆ ಹಚ್ಚತಕ್ಕಂಥ ವೈದ್ಯರು ಬೇಕು, ಟೆಕ್ನಿಷಿಯನ್ಸು ಬೇಕು, ವೈದ್ಯರು ಬೇಕು. ಅದ್ರ ರಿಸಲ್ಟ್ ಏನು ಅಂತ ಹೇಳೋಕ್ಕೆ ವೈದ್ಯರು ಬೇಕು. ಇಲ್ಲೇನಾಗ್ತಾ ಇದೆ, ನಮ್ಮ ಕಣಕಟ್ಟಿಗೆನೆ ಡಾಕ್ಟರ್ ಇರ್ಲಿಲ್ಲ, ಈಗಲೂ 3-4 ಕಡೆ ಡಾಕ್ಟರ್ ಇಲ್ಲ. ಡಾಕ್ಟರ್ ಯಾಕಿಲ್ಲ?
ಇದೆಲ್ಲ ನೀವು ತಿಳ್ಕೊಳಲ್ಲ, ನಾವು ತಿಳ್ಕೋಬೇಕು, ಚರ್ಚೆ ಆಗ್ಬೇಕು, ಮುಚ್ಚಾಕದಲ್ಲ. ಯಾರ್ಯಾರ್ದು ಯಾವ್ಯಾವ ಹಂತದಲ್ಲಿ ತಪ್ಪು ಮಾಡ್ತಾರೆ, ಯಾವ್ಯಾವ ಅಂತ ತಪ್ಪು ಮಾಡ್ತಾರೆ, ಅವನ್ನ ಎಲ್ಲರನ್ನು ಬೀದಿ ಎಳಿಬೇಕು. ಡಾಕ್ಟರ್ಗಳು ಇವತ್ತು ಒಂದು ವರ್ಷಕ್ಕೆ 5,000 ಜನ ಡಾಕ್ಟರ್ಗಳು MBBS ಅನ್ನು ಓದಿ ಹೊರಗೆ ಬರ್ತಾರೆ ನಮ್ಮ ರಾಜ್ಯದಲ್ಲಿ. ನಮ್ಮ ರಾಜ್ಯ ಒಂದರಲ್ಲಿ ನಾನು ಹೇಳ್ತಾ ಇರೋದು, 5,000 ಜನ ಡಾಕ್ಟರ್ಗಳು MBBS ಅನ್ನು ಮುಗಿಸಿ ಹೊರಗಡೆಗೆ ಬರ್ತಾರೆ. ಎಲ್ಲಿಗೋದ್ರು ಅವರೆಲ್ಲ? ಅವರೆಲ್ಲ ಏನಾದ್ರು? ಎಷ್ಟು ಜನ MD ಮಾಡಿದ್ದಾರೆ? ಎಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳೇ, ಎಲ್ಲ ಸವಲತ್ತು ಸರ್ಕಾರದ್ದೇ. ಆದ್ರೆ ಅವ್ರು ಯಾರು ಸರ್ಕಾರಿ ಸೇವೆ ಮಾಡಕ್ ತಯಾರಿಲ್ಲ. ಈಗಲೂ ಎಷ್ಟಿದೆ ಡಾಕ್ಟರ್ ನಮ್ಮ ಖಾಲಿ? 3 ಕಡೆ ಇವತ್ತು ಡಾಕ್ಟರ್ ಇಲ್ಲ. ಈ ಮಿಷನ್ ತಂದಿಟ್ಕೊಂಡು ಏನ್ ಮಾಡೋಣ ನಾವು? ಇದು ರಂಗನಾಥ್ ಅವರು ಅಪೇಕ್ಷೆ ಪಟ್ಟಂತೆ ಇದು ಮಾಡಿದೆ. ಹಂಗುವೆ MRI scan machine ಅರಸೀಕೆರೆಗೆ ತಂದಿದ್ದೀವಿ, ಬಂದಿದೆ. ನೀವು ಎಲ್ಲೋ ಬೆಂಗಳೂರಿಗೋ ಹಾಸನಕ್ಕೋ ಹೋಗಿ ದುಡ್ಡು ಕೊಟ್ಟು, ಹಾಸನದಲ್ಲೂ ಭಾಳ 1,300 ರೂಪಾಯಿ 1,400 ರೂಪಾಯಿ ತಗೋತಾರೆ,
ಎಲ್ಲ 7-8 ಸಾವಿರ ರೂಪಾಯಿ.
7-8 ಸಾವಿರ ರೂಪಾಯಿ ತಗೋತಾರೆ. ಅದನ್ನ ಈಗ ಅರಸೀಕೆರೆಗೆ ತರಿಸಿದ್ದೀನಿ, ಅಲ್ಲೊಂದು ಬಿಲ್ಡಿಂಗ್ ಕಟ್ಸಿ.